ಕೆಂಪುಕೆರೆ ಉದ್ಯಾನವನದ ಕಾಮಗಾರಿ ನೆನೆಗುಂದಿಗೆ ಬಿದ್ದಿದ್ದರಿಂದ ಇಲ್ಲಿ ಸಾಕಷ್ಟು ಅನೈತಿಕ ಚಟುವಟಿಕೆಗಳ ತಾಣ ಆಗಿ ಮಾರ್ಪಟ್ಟ್ಯದ ಅಂತಾನು ಹೇಳ್ಬೋದು. ನಿರ್ವಹಣೆ ಕೊರತೆ ಇರೋದ್ರಿಂದ ಎಲ್ಲ ಗಿಡ ಮರಗಳು ಸೊರಗಿ ಹೋಗಿದಾವ ಅನ್ನೋದು ನಿಮ್ಗ ಕಣ್ಣಾರೆ ಕಾಣಬಹುದು ಇಲ್ಲಿ ಬಂತ.
ಮಹಾನಗರಗಳ ಶ್ವಾಸಕೋಶಗಳೆಂದರೆ ಅಲ್ಲಿನ ಉದ್ಯಾನವನಗಳು. ನಗರದ ಕೆಲಸ ಜಂಜಾಟಗಳಿಂದ ವಿರಾಮ ಹೊಂದಲು ನಾಗರಿಕರು ಉದ್ಯಾನವನದಲ್ಲಿ ಕಾಲ ಕಳೆಯುತ್ತಾರೆ. ಇದರಿಂದ ಅವರಿಗೆ ಸ್ವಚ್ಛವಾದ ಗಾಳಿಯ ಜೊತೆಗೆ ನೆಮ್ಮದಿಯೂ ಸಿಗುತ್ತದೆ. ಆದರೆ ಉದ್ಯಾನವನಗಳೇ ಸುಸ್ಥಿತಿಯಲ್ಲಿ ಇಲ್ಲದಿದ್ದರೆ ಜನರು ಎಲ್ಲಿಗೆ ಹೋಗಬೇಕು? ಧಾರವಾಡ ಜಿಲ್ಲೆಯ ಪೂರ್ವ ವಿಧಾನಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ ಎಪ್ಪತ್ತ ಮೂರರಲ್ಲಿ ಬರುವ ಕೆಂಪುಕೆರೆ ಎಂಬಲ್ಲಿ ಒಂದು ಉದ್ಯಾನವನವಿದೆ. ಅದರ ಅಭಿವೃದ್ಧಿಗಾಗಿ ನಾಲ್ಕು ವರ್ಷಗಳಿಂದ ಸುಮಾರು ಹತ್ತು ಕೋಟಿ ರೂಪಾಯಿ ವ್ಯಯ ಮಾಡಲಾಗಿದೆ. ಇಷ್ಟು ವ್ಯಯ ಮಾಡಿದ್ದರೂ ಕೂಡ ಈ ಉದ್ಯಾನವನದ ಸ್ಥಿತಿ ಹೇಗಿದೆ ನೋಡಿ. ಕೆಂಪುಗೆರೆ ಉದ್ಯಾನವನದ ಸ್ಥಿತಿಗತಿಗಳ ಬಗ್ಗೆ ನಮ್ಮ eedina ಡಾಟ್ ಕಾಮ್ನ ವರದಿಗಾರರಾದ ಶರಣಪ್ಪ ಕೊಲ್ಲರ್ ಅವರು ವರದಿ ಮಾಡಿದ್ದಾರೆ.
ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯೊಳಗೆ ಬರುವಂತ ವಾರ್ಡ್ ನಂಬರ್ ಎಪ್ಪತ್ಮೂರು. ಈ ವಾರ್ಡ್ ನಂಬರ್ ಎಪ್ಪತ್ಮೂರೊಳಗೆ ಬರುವಂತ ಕೆಂಪುಕೆರೆ ಉದ್ಯಾನವನ ಸುಮಾರು ನಾಲ್ಕೈದು ವರ್ಷದಿಂದ ಕಾಮಗಾರಿನೂ ಚಾಲ್ತಿಯೊಳಗೆ ನಡಿಲಾರ್ದೆ ನೆನೆಗುಂದಿಗೆ ಬಿದ್ದದ. ಈ ಉದ್ಯಾನವನವನ್ನ ಅಭಿವೃದ್ಧಿಗೊಳಿಸಲಿಕ್ಕಾಗಿ ಸುಮಾರು ಹತ್ತು ಕೋಟಿಗೂ ಹೆಚ್ಚಿಗೆ ಹಣವನ್ನ ಪೋಲ್ ಮಾಡಿದಾರ. ಇದುವರೆಗೂ ಜನರಿಗೆ ಒಂದಿಷ್ಟು ಕೂಡ ಉಪಯೋಗ ಆಗಿಲ್ಲ. ಇವತ್ತಿಗೂ ಬಂದು ನೋಡಿದ್ರ ಈ ಉದ್ಯಾನವನದ ಮುಖ್ಯ ದ್ವಾರದ ಮೇನ್ ಗೇಟ್ ಕಿಲಿ ಹಾಕಿ ಬಿದ್ದದ. ಈ ಕುರಿತಾಗಿ ಸ್ಥಳೀಯರು ಈಗಲೇ ಉದ್ಯಾನವನವನ್ನ ಉದ್ಘಾಟನೆಗೊಳಿಸಿ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಅಂತೇಳಿ ಆಗ್ರಹ ಮಾಡ್ತಾರ.
ಕಾರ್ಪೊರೇಟ್ರಿಗೆ ಹೇಳಿದ್ರೆ ಅವ್ರು ಏನು ತೊಗೊಳತಿಲ್ಲ ರೀ ಅದು. ನೋಡಿರಿ ಸ್ವಲ್ಪ ಧೂಳಿಂದ ಒಂದು ಧೂಳಿಂದ ಭಾಳ ಜನಕ್ಕೆ ಭಾಳ ಸಮಸ್ಯೆ ಆಗ್ಬಿಟ್ಟೈತೆ. ಒಂದು ಸ್ವಲ್ಪ ಧೂಳಿಂದ ಒಂದು ಸ್ವಲ್ಪ ಬಗೆಹರಿಸ್ರಿ.
ಹಾಂ ಹಾಂ ಈ ಗಾರ್ಡನ್ ಉದ್ಯ ಉದ್ಯಾನವನ ಚಾಲೂ ಮಾಡ್ಬೇಕಂತೀರ ಹೆಂಗೆ?
ಹಾಂ, ಅದೊಂದೇ. ಹಾಂ, ಚಾಲು ಮಾಡಿರಿ ಸ್ವಲ್ಪ, ಜನಗಳು ಚಲೋ ಆಗ್ತೈತಿ ಸ್ವಲ್ಪ.
ಸರ್ಕಾರ ಇದು ಇದು ಉದ್ಯಾನವನ ಮಾಡ್ಬೇಕಂದ್ರೆ ಜನಕ್ಕೆ ಒಳ್ಳೇದು ಮಾಡ್ಬೇಕಲ್ಲ. ಎಲ್ಲ ರೀತಿಯಿಂದ ಇದನ್ನು ಇದನ್ನು ಮಾಡಿ ಜನಕ್ಕೆ ಇದನ್ನು ಕೊಡೋಕೆ ಆಕರ್ಷಣೆ ಮಾಡ್ಬೇಕು.
ನೀವು ನೋಡಕತ್ತೀನಿ ಎಷ್ಟು ಏನೇನು ಸಮಸ್ಯೆ ಅದ ಸರ್?
ಹ್ಞೂ, ಎಂಟು ಹತ್ತು ವರ್ಷ ಆತು ನೋಡಕತ್ತೇನೆ. ಏನು ಸಮಸ್ಯೆ ಅಂದ್ರೆ ಒಳಗೆ ಹೋಗಿ ಬಿಡೋರಲ್ಲ, ಅದನ್ನ ಹೇಳ್ರಿ. ಇದು ಬರೀ ಅದು ಮಾಡ್ತಾರೆ ಇದು ಮಾಡ್ತಾರೆ, ಈ ಕಾಮನ್ ಮಾಡ್ತೀವಿ ಅಂತಂದು ಎಷ್ಟು ದಿನ ಆತು ಹೇಳ್ರಿ.
ಹ್ಞೂ ಹ್ಞೂ
ಇದನ್ನೂ ಆಗಿಲ್ಲ, ಸ್ಲೋ ನಡ್ದೈತೆ ಕೆಲಸ.
ಹ್ಞೂ ಅದಕ್ಕೆ ಬೇಗನೆ ಮಾಡಲಿ.
ಬೇಗ ಮಾಡಲಿ ಅಂತಂದು.
ನಿಮ್ಮ
ಗಾರ್ಡನ್ಗೆ ನಾವು ಒಳಗೆ ಒಮ್ಮೆ ಹೋಗಿಲ್ರಿ, ನಮ್ಗೆ ಗೊತ್ತಿಲ್ಲ. ಸರ್ಕಾರ ಕೈಯೇ ಕಾಲು ಮೇಲೆ ಹೊಡೆದ್ರು ಅಷ್ಟಾಗೈತು.
ಹಾಂ.
ಎಲ್ಲರೂ ತಿನ್ನಾಕ ಕುಂತಾರ, ತಿಂತಾರ, ಕುಂದಿರ್ತಾರೆ. ಗಾರ್ಡನ್ ಮಾಡ್ತೀವಿ ಅಂತ ತಿಂದು ಕುಂತವ್ರು ಮನೆ ಕಟ್ಸ್ಯಾರ, ಗಾರ್ಡನ್ ಉದ್ಧಾರ ಆಗಿಲ್ಲ ಇನ್ನೂ. ಯಾರು ಏನು ಹೇಳ್ಬೇಕು ರೀ? ಎಲ್ಲರೂ ಹೇಳಿ ತಿನ್ನೋರೆ ತಿಂತಾರ, ಕುಂದಿರ್ತಾರ,
ಒಟ್ಟು ಸಾರ್ವಜನಿಕರ ತೆರಿಗೆ ಹಣ ಒಟ್ಟು ಫುಲ್ ಮಾಡ್ತಾರೆ.
ಹೇಳಿ ಹೇಳಿ ತಿನ್ನಾಕತ್ತಾರಲ್ಲ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.